ಇದು ಕಣಗಳ ಉತ್ಪನ್ನ ಭರ್ತಿ ಮತ್ತು ಸೀಮಿಂಗ್ ಲೈನ್ ವಸ್ತು ಕಾಣೆಯಾದಾಗ ಸ್ವಯಂ ಚಾಲಿತ ಆಹಾರ ನಿಯಂತ್ರಣ ವ್ಯವಸ್ಥೆ ಮತ್ತು ಬಕೆಟ್ ಮಾದರಿ ಎತ್ತುವ ಕಾರ್ಯವಿಧಾನವು ಸ್ವಯಂಚಾಲಿತ ಆಹಾರ ತೂಕ ಭರ್ತಿ ಎಲ್ಲ ರೀತಿಯ ಕಣಗಳು ಮತ್ತು ಘನ ವಸ್ತುಗಳಿಗೆ ಸೂಕ್ತವಾಗಿದೆ ಹೆಚ್ಚಿನ ಸೀಲಿಂಗ್ ಕಾರ್ಯಕ್ಷಮತೆಯನ್ನು ಖಚಿತಪಡಿಸಿಕೊಳ್ಳಲು ಸೀಮಿಂಗ್ ಯಂತ್ರ ನಾಲ್ಕು ಸೀಮಿಂಗ್ ರೋಲರುಗಳನ್ನು ಒಂದೇ ಸಮಯದಲ್ಲಿ ಪೂರ್ಣಗೊಳಿಸಬಹುದೇ ಇದು ಉತ್ಪಾದನಾ ದಕ್ಷತೆಯನ್ನು ಸುಧಾರಿಸುತ್ತದೆ ಮತ್ತು ಕಾರ್ಮಿಕ ವೆಚ್ಚವನ್ನು ಉಳಿಸುತ್ತದೆ